Hi hello viewers, welcome back to my channel. ಬನ್ನಿ ಇವತ್ತಿನ ವಿಡಿಯೋನಲ್ಲಿ ನಾವು ಕಡಿಮೆ ಖರ್ಚಿನಲ್ಲಿ ಯಾವ ರೀತಿ ಮನೆಯಲ್ಲಿಗೆ ಮಕ್ಕಳಿಗೆ ಇಷ್ಟವಾದ ಈ ಕಪ್ ಕೇಕ್ನ ನಾವೇ ಮನೆಯಲ್ಲಿ ತುಂಬಾ ಟೇಸ್ಟಿಯಾಗಿ ಹಾಗೆ ಹೆಲ್ದಿಯಾಗಿ ಯಾವ ರೀತಿ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ತುಂಬಾ ಸ್ಪಾಂಜಿಯಾಗಿ ತುಂಬಾ ಸಾಫ್ಟಾಗಿ ಬಂದಿದೆ ಕಪ್ ಕೇಕು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನಾವು ಕಡಿಮೆ ಖರ್ಚಿನಲ್ಲಿ ಮನೆಯಲ್ಲಿಯೇ ಮಕ್ಕಳಿಗೆ ಇಷ್ಟವಾದ ಈ ಕಪ್ ಕೇಕ್ನ ರೆಡಿ ಮಾಡಿ ಕೊಡ್ಬೋದು. ನೋಡಿ ಯಾವ ರೀತಿ ಸ್ಪಾಂಜಿಯಾಗಿ ಬಂದಿದೆ ಅಂತ. ತುಂಬಾ ಸುಲಭವಾಗಿ, ಜಾಸ್ತಿ ನಾವು ಯಾವ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲದೇ ನಾವು ಮನೆಯಲ್ಲಿಯೇ ರೆಡಿ ಮಾಡ್ಕೋಬೋದು. ಬನ್ನಿ ಯಾವ ರೀತಿ ಮಾಡೋದು ಅನ್ನೋದನ್ನು ವಿಡಿಯೋದಲ್ಲಿ ನೋಡೋಣ. ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಹೊಸಬ್ರು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ನಾವಿಲ್ಲಿ ಫಸ್ಟು ಈ ಕೇಕ್ನ ಬೇಯಿಸ್ಕೊಳ್ಳೋಕ್ಕೆ ಈ ರೀತಿ ನಾನೊಂದು ದಪ್ಪ ಕಡಾಯಿನ ತಗೊಂಡಿದ್ದೀನಿ. ಆದಷ್ಟು ಒಂದು ದಪ್ಪ ಪಾತ್ರೆ ಕೂಡ ನೀವು ಯೂಸ್ ಮಾಡಿ ಅಥವಾ ಕುಕ್ಕರ್ ಕೂಡ ಯೂಸ್ ಮಾಡಿ. ಆದಷ್ಟು ಕಡಿಮೆ ಫ್ಲೇಮಲ್ಲಿ ಈ ರೀತಿ ಫಸ್ಟು ರೆಡಿ ಮಾಡ್ಕೋಬೇಕು. ಸಣ್ಣ ಉರಿಯಲ್ಲಿ ಇಟ್ಬಿಟ್ಟು ಈ ರೀತಿ ಒಂದು ಪ್ಲೇಟ್ನ ಹಾಕಿ ಈ ರೀತಿ ನಾನು ಮುಚ್ತಾ ಇದ್ದೀನಿ ಮುಚ್ಚಳನ. ಬನ್ನಿ ಇವಾಗ ಒಂದು ಮಿಕ್ಸಿ ಜಾರನ್ನ ತಗೊತಾ ಇದ್ದೀನಿ ನಾನು. ಅದಕ್ಕೆ ಒಂದೆರಡು ಮೊಟ್ಟೆನ ಹಾಕ್ಕೊತಾ ಇದ್ದೀನಿ. ನೋಡಿ ಈ ರೀತಿ ಸಿಂಪಲ್ಲಾಗಿ ನಾವು ಮನೆಯಲ್ಲಿನೇ ಮಿಕ್ಸಿ ಜಾರನ್ನ ಯೂಸ್ ಮಾಡಿ ಈ ರೀತಿ ರೆಡಿ ಮಾಡ್ಕೋಬೋದು. ಒಂದೆರಡು ಮೊಟ್ಟೆನ ಈ ರೀತಿ ನಾನು ಫಸ್ಟು ಹಾಕ್ಕೊತಾ ಇದ್ದೀನಿ. ಹಾಗೆ ಅದಕ್ಕೆ ಒಂದು ಒಂದು ಕಪ್ಪಷ್ಟು ನಾನು ಸಕ್ಕರೆನ ತಗೊಂಡಿದ್ದೀನಿ. ನೂರು ಗ್ರಾಮ್ ಸಕ್ಕರೆ ಇದೆ ಇದು. ಅದೇ ಬಟ್ಲಲ್ಲಿ ಅಳತೆಯಿಂದನೇ ನಾನು ಮಾಡ್ತಾಯಿರೋದು. ನೀವು ಯಾವ ಅಳತೆಯಿಂದ ತಗೊತೀರೋ ಅದೇ ಅಳತೆನ ಯೂಸ್ ಮಾಡಿ. ನಾನು ಒಂದು ಕಪ್ಪಷ್ಟು ಸಕ್ಕರೆನ ಪೌಡ್ರ್ ಮಾಡ್ಕೊಂಡ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡ್ರೆ ಸಾಕು. ಇದನ್ನು ಇವಾಗ ನಾನು ಚೆನ್ನಾಗಿ ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಆದಷ್ಟು ಇದು ನೋಡಿ ಈ ರೀತಿ ಯಾವ ರೀತಿ ಆಗಿದೆ ಅಂತ ಒಂದು ಸ್ವಲ್ಪ ಸಾಫ್ಟಾಗಿ ಪಲ್ಫಿಯಾಗಿ ಆಗಬೇಕದು. ಇವಾಗ ನಾನು ಒಂದು ಸ್ವಲ್ಪ ಹಾಲನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಏಲಕ್ಕಿ ಪುಡನ್ನು ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ವೆನಿಲಾ ಎಸೆನ್ಸ್ ಇದ್ದರೆ ಹಾಕ್ಕೋಬೋದು. ವೆನಿಲಾ ಎಸೆನ್ಸ್ ಇಲ್ಲ ಅಂತ ನಾನು ಒಂದು ಏಲಕ್ಕಿನ ಹಾಕ್ಕೊತಾ ಇದ್ದೀನಿ ಪುಡಿ ಮಾಡಿ. ಹಾಗೆ ಒಂದು ಎರಡು ಸ್ಪೂನಷ್ಟು ಅಡುಗೆ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಇವಾಗ ಇದನ್ನು ಒಂದು ಐದರಿಂದ ಒಂದು ಹತ್ತು ನಿಮಿಷನಾದರೂ ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕು. ನೋಡಿ ಯಾವ ರೀತಿ ಪಲ್ಫಿಯಾಗಿ ಬಂದಿದೆ ಅಂತ ಪೇಸ್ಟು. ನೋಡಿ ಈ ರೀತಿ ನೊರೆ ನೊರೆಯಾಗಿ ಬಂದಿದೆ. ನಾವಿವಾಗ ಯಾವ ಕಪ್ಪಿಂದ ಸಕ್ಕರೆನ ತಗೊಂಡಿದ್ವೋ ಅದೇ ಕಪ್ಪಿಂದ ನಾನು ಒಂದು ಕಪ್ಪಷ್ಟು ಮೈದಾ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ.
ಹಾಗೆ ನಾನು ಒಂದು ಸ್ಪೂನಷ್ಟು ಬೇಕಿಂಗ್ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಬೇಕಿಂಗ್ ಸೋಡಾ ಅಲ್ಲ ಫ್ರೆಂಡ್ಸ್, ಬೇಕಿಂಗ್ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಇದು ಮಾರ್ಕೆಟಲ್ಲಿ ನಿಮಗೆ ಬೇಕ್ರಿಯಲ್ಲಿ ಒಂದು ಬರೀ ಇದರ ರೇಟು ಇಪ್ಪತ್ತೈದು ರೂಪಾಯಿ ಅಷ್ಟೇ, ಸುಲಭವಾಗಿ ಸಿಗುತ್ತೆ ನೋಡಿ. ಇಪ್ಪತ್ತೈದು ರೂಪಾಯಿಗೆ ಈ ರೀತಿ ಬಾಕ್ಸ್ ಥರ ಬರುತ್ತೆ ಬೇಕಿಂಗ್ ಪೌಡರು. ಒಂದು ಸ್ಪೂನಷ್ಟು ಹಾಕ್ಕೊಂಡ್ಬಿಟ್ಟು ಆದಷ್ಟು ಇದನ್ನು ಕೂಡ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಮಿಕ್ಸಿಯಲ್ಲಿ ಚೆನ್ನಾಗಿ ತಿರುಗಿಸಿ, ಒಂದು ಹತ್ತು ನಿಮಿಷನಾದರೂ ಚೆನ್ನಾಗಿ ಮಿಕ್ಸಿಗೆ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನೋಡಿ, ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ, ಈ ರೀತಿ ರೆಡಿಯಾಗಿದೆ. ನಿಮಗೆ ಜಾಸ್ತಿ ಗಟ್ಟಿ ಅಂತ ಅನಿಸಿದರೆ ನೀವು ಇನ್ನೊಂದು ಸ್ವಲ್ಪ ಹಾಲನ್ನ ಹಾಕಿ ಮಿಕ್ಸಿನ ಮಾಡ್ಕೊಳ್ಳಿ. ಇದು ಕರೆಕ್ಟಾಗಿದೆ, ಇದು ಬೆಟರು. ನೋಡಿ, ಈ ರೀತಿ ಆದರೆ ಸಾಕು. ಜಾಸ್ತಿ ಗಟ್ಟಿ ಆದರೆ ಹಾಲನ್ನ ಹಾಕ್ಕೊಳ್ಳಿ, ಜಾಸ್ತಿ ತೆಳು ಆದರೆ ಇನ್ನೊಂದು ಸ್ವಲ್ಪ ಮೈದಾ ಹಿಟ್ಟನ್ನ ಹಾಕ್ಕೊಂಡು ಮಿಕ್ಸಿಗೆ ಹಾಕಿ. ಬನ್ನಿ, ಇವಾಗ ನಾನು cup cake ಮಾಡೋಕ್ಕೆ ಈ ರೀತಿ ಮನೆಯಲ್ಲಿರುವ ಈ ಚಹಾ ಲೋಟನ ಯೂಸ್ ಮಾಡ್ತಾಯಿದ್ದೀನಿ. ಈ ಕಪ್ ಕೇಕ್ಗೆ ಅಂತ ನಾನು ಈ ರೀತಿ ಗ್ಲಾಸ್ಗಳನ್ನು ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಗೆ ಮೈದಾನ ಸವರ್ತಾ ಇದ್ದೀನಿ. ನೀವು ಬೇಕಾದರೆ ಈ ಯೂಸ್ ಆ್ಯಂಡ್ ಥ್ರೋ ಕಪ್ ಕೂಡ ಬರುತ್ತಲ್ವ, ಅದಕ್ಕೆ ಕೂಡ ಈ ರೀತಿ ಎಣ್ಣೆನ ಮೈದಾ ಹಿಟ್ಟನ್ನ ಸವರ್ಕೊಂಡ್ಬಿಟ್ಟು ಅದನ್ನು ಕೂಡ ಯೂಸ್ ಮಾಡ್ಬೋದು. ನಾನು ಅದಕ್ಕೆ ಅಂತಲೇ ಈ ರೀತಿ ಗ್ಲಾಸ್ನ ಇಟ್ಕೊಂಡಿದ್ದೀನಿ cup cake ಮಾಡೋಕ್ಕೆ ಅಂತಲೇ. ತುಂಬಾ ಕಡಿಮೆ ಖರ್ಚಿನಲ್ಲಿ ನಾವು ಮನೆಯಲ್ಲಿಯೇ ಮಕ್ಕಳಿಗೆ ಈ ರೀತಿ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಇದೇ ರೀತಿ ನಾನು ಇವಾಗ ಎಲ್ಲ ಲೋಟಗಳನ್ನು ಈ ರೀತಿ ಸವರ್ಕೊಂಡಿದ್ದೀನಿ. ಇವಾಗ ಒಂದೊಂದಾಗಿ ಈ ಬ್ಯಾಟರ್ನ ಹಾಕ್ಕೊಳ್ಳೋಣ ಒಂದೊಂದೇ. ಆದಷ್ಟು ನಾವು ಈ ಕಪ್ ಕೇಕ್ನ ಬ್ಯಾಟರ್ನ ಹಾಕ್ಕೊಳ್ಳುವಾಗ ಆದಷ್ಟು ಈ ಅರ್ಧ ಲೋಟಕ್ಕಿಂತ ಕಡಿಮೆ ಹಾಕ್ಕೊಳ್ಳಿ. ನಾನು ಜಾಸ್ತಿ ಹಾಕ್ಕೊಂಡ್ಬಿಟ್ಟಿದ್ದೀನಿ ಅನಿಸುತ್ತೆ, ಫುಲ್ ಉಬ್ಬಿ ಬಂದುಬಿಡ್ತು. ಆದಷ್ಟು ಕಡಿಮೆ ಹಾಕ್ಕೊಳ್ಳಿ, ಅರ್ಧ ಲೋಟಕ್ಕಿಂತ ಕಡಿಮೆ ಹಾಕ್ಕೊಳ್ಳಿ ಈ ರೀತಿ ಪೇಸ್ಟ್ನ. ಒಂದು ಕಾಲು ಕಪ್ಪಷ್ಟು ಹಾಕ್ಕೊಂಡ್ರೆ ಸಾಕು, ಚೆನ್ನಾಗಿ ಸೈಜಾಗಿ ಉಬ್ಬಿ ಬರುತ್ತೆ. ಬನ್ನಿ, ಇವಾಗ ಇದು ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀವಲ್ವ, ಚೆನ್ನಾಗಿ ಇವಾಗ ಇದು ಬಿಸಿಯಾಗಿದೆ. ಇದಕ್ಕೆ ನಾವು ಹುಷಾರಾಗಿ ನಿಧಾನವಾಗಿ ಈ ತಟ್ಟೆನ ಇಟ್ಕೊಳ್ಳೋಣ. ಆದಷ್ಟು ಹುಷಾರಾಗಿ ಇಟ್ಕೊಳ್ಳಿ. ನೋಡಿ, ಈ ರೀತಿ ನಾನು ಇಟ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಉರಿನ ಜಾಸ್ತಿ ಮಾಡ್ಕೊಳ್ಬೇಡಿ, ಕಡಿಮೆ ಉರಿಯಲ್ಲೇ ಇದು ಚೆನ್ನಾಗಿ ಬೇಯಿಸ್ಕೋಬೇಕು. ಓವನ್ ಇಲ್ಲ ಅನ್ನೋರು ಈ ರೀತಿ ಟ್ರೈ ಮಾಡ್ಬೋದು. ಓವನ್ನಲ್ಲಿ ಅಂದರೆ ಒಂದು ಹತ್ತು ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ.
ನೋಡಿ, ಈ ರೀತಿ ಚೆನ್ನಾಗಿ ಸೆಟ್ ಮಾಡ್ಕೊಂಡ್ಬಿಟ್ಟು ನಾನು ಮುಚ್ಚಳನ ಮುಚ್ತಾ ಇದ್ದೀನಿ. ಆದಷ್ಟು ಇದು ಒಂದು ಮೂವತ್ತು ನಿಮಿಷನಾದರೂ ಮುಚ್ಚಳನ ತೆಗಿಯೋಕ್ಕೆ ಹೋಗಬೇಡಿ. ಮೂವತ್ತು ನಿಮಿಷ ಆದಮೇಲೆ ನೋಡಿ ಯಾವ ರೀತಿ ಆಗಿದೆ ಅಂತ. ನಾನು ಜಾಸ್ತಿ ಹಾಕ್ಕೊಂಡ್ಬಿಟ್ಟಿದ್ದೆ ಅನಿಸುತ್ತೆ. ನೋಡಿ, ಈ ರೀತಿ ಒಂದು ಕಡ್ಡಿ ಸಹಾಯದಿಂದ ಈ ರೀತಿ ಚುಚ್ಚಿದರೆ ಯಾವುದೇ ನಮಗೆ ಹಸಿಯಾಗಿ ಕಾಣಿಸ್ತಾ ಇಲ್ಲ. ನೋಡಿ, ಕಡ್ಡಿ ಸ್ಮೂತಾಗಿ ಬರ್ತಾ ಇದೆ. ಇದು ತಣ್ಣಗಾದ ಮೇಲೆ ನೋಡಿ ಒಂದೊಂದಾಗಿ ಈ ರೀತಿ ತಗೊಂಡ್ರೆ ಆಯಿತು. ಒಂದು ಚಾಕು ಅಥವಾ ಒಂದು ಸ್ಪೂನಿನ ಸಹಾಯದಿಂದ ಈ ರೀತಿ ತಕ್ಕೊಳ್ಳಿ. ಒಂದು ಮೂವತ್ತು ನಿಮಿಷ ತನಕ ಇದರ ಮುಚ್ಚಳನ ತೆಗೆಯೋದಕ್ಕೆ ಹೋಗಬೇಡಿ. ನಿಮಗೇನಾದರೂ ಇನ್ನೂ ಸ್ವಲ್ಪ ಹಸಿ ಅಂತ ಅನಿಸಿದರೆ ಇನ್ನೊಂದು ಹತ್ತು ನಿಮಿಷ ಬಿಟ್ಟರೆ ಆಯಿತು ಲೋ ಫ್ಲೇಮಲ್ಲಿ. ಆದಷ್ಟು ಲೋ ಫ್ಲೇಮಲ್ಲಿ ಇದನ್ನು ರೆಡಿ ಮಾಡ್ಕೋಬೇಕು, ಹೈ ಫ್ಲೇಮಲ್ಲಿ ಮಾಡೋದಕ್ಕೆ ಹೋಗಬೇಡಿ. ಹಾಗೆ ನಮ್ಮ ವಿಡಿಯೋ ನಿಮ್ಗೆ ಹೇಗನ್ನಿಸ್ತು ಅನ್ನೋದನ್ನು ಕಾಮೆಂಟ್ನಲ್ಲಿ ಹಾಕಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ತುಂಬಾ ಚೆನ್ನಾಗಿ ಬಂದಿದೆ ಸ್ವೀಟು ಎಲ್ಲದೂ ತುಂಬಾ ಚೆನ್ನಾಗಿ ಬಂದಿದೆ. ಕರೆಕ್ಟ್ ಮೆಜರ್ಮೆಂಟಿಂದ ಮಾಡಿದ್ದೀನಿ ನಾನು. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching.